ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ಮೇಷರಾಶಿಯ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಏಪ್ರಿಲ್ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಮೇಷರಾಶಿಯವರಿಗೆ ಮಾರ್ಚ್ 29ನೇ ತಾರೀಕಿಂದ ಸಾಡೆ ಸಾತಿ ಶುರುವಾಗಿರುವಂಥದ್ದು. ಇದರಿಂದ ತಾವು ಭಯಪಡುವಂಥ ಅವಶ್ಯಕತೆ ಏನಿಲ್ಲ. ಈ ಶನಿಯಿಂದ ಒಂದು ಸಾಡೆ ಸಾತಿ ಶುರುವಾದರೂ ಕೂಡ ಬೇರೆ ಬೇರೆ ಗ್ರಹಗಳಿಂದ ಅತ್ಯುತ್ತಮವಾದಂಥ ಒಂದು ಶುಭ ಫಲನೇ ಕಾಯ್ಕೊಂಡಿದೆ. ನೇರವಾಗಿ ನಾವು ನೋಡೋದಿದ್ರೆ ಯಾವ್ಯಾವೆಲ್ಲ ಗ್ರಹಗಳು ಯಾವ ರೀತಿಯಾದಂಥ ಒಂದು ಶುಭ ಫಲ ಕೊಡ್ತದೆ ಅಂತ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ಮಂಗಳ ಗ್ರಹ ಮಿಥುನದಿಂದ ಕರ್ಕರಾಶಿಗೆ ಹೋಗುವಂಥದ್ದು, ಬುಧ ಕುಂಭದಿಂದ ಮೀನಾರಾಶಿಗೆ ಹೋಗುವಂಥದ್ದು, ಅದೇ ರೀತಿಯಾಗಿ ಸೂರ್ಯಗ್ರಹ ಕೂಡ ಮೀನಾರಾಶಿಯಿಂದ ಮೇಷರಾಶಿಗೆ ಪ್ರಯಾಣ ಬೆಳೆಸುವಂಥದ್ದು. ಮುಂದೆ ನೋಡೋದಿದ್ರೆ ಈ ಏಪ್ರಿಲ್ ಮಾಸದಲ್ಲಿ ಏನೇನೆಲ್ಲ ನಿಮ್ಗೆ ಕಾಯ್ಕೊಂಡಿದೆ, ಯಾವುದೆಲ್ಲ ಶುಭ ಫಲಗಳಿದೆ ಅಂತ ಒಂದೊಂದಾಗಿ ನೋಡೋಣ. ರಾಜಕಾರಣಿಗಳಿಗೆ ಅತ್ಯುತ್ತಮವಾಗಿರುವಂಥದ್ದು. ರಾಜಕಾರಣಿಗಳು ಯಾರ್ಯಾರೆಲ್ಲ ಇದ್ದಾರೆ ಈ ಮೇಷರಾಶಿಯವರು, ಅವರಿಗೆಲ್ಲ ಒಂದು ಉತ್ತಮವಾದಂಥ ಒಂದು ಶುಭ ಫಲ ಕಾಯ್ಕೊಂಡಿರುವಂಥದ್ದು. ಮತ್ತು ತಾವು ಏನೆಲ್ಲ ಒಂದು ಮುಂದಿನ ಭವಿಷ್ಯದ ಯೋಜನೆಗಳನ್ನೆಲ್ಲ ರೂಪಿಸ್ಕೊಂಡಿದ್ರೋ ಅದೆಲ್ಲ ನಿಮಗೆ ಕೈಗೂಡುವಂಥದ್ದು ಆಗ್ತದೆ. ವಾಹನ ಖರೀದಿಯ ಭಾಗ್ಯ. ಯಾರೆಲ್ಲ ಒಂದು ಕನಸಿರ್ತದೆ, ನಾನೊಂದು 4 ವೀಲರ್ ತಗೋಬೇಕು ಅಥವಾ ಒಂದು 2 ವೀಲರ್ ತಗೋಬೇಕು ಅಂದ್ಕೊಂಡು ಹೇಳುವಂಥದ್ದು, ಅವರಿಗೆಲ್ಲ ಒಂದು ವಾಹನ ಭಾಗ್ಯ ಇದೆ. ತಾವು ಖಂಡಿತವಾಗ್ಲೂ ವಾಹನವನ್ನು ತಗೋಬೋದು. ಮತ್ತು ಕೆಲವೊಂದಿಷ್ಟು ಜನ ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ನಡೆಸ್ತಾ ಇರೋರು, ಟ್ರಾನ್ಸ್ಪೋರ್ಟ್ ಕಂಪ್ನಿಗಳನ್ನೆಲ್ಲ ನಡೆಸ್ತಾ ಇರೋರು, ಅವರೆಲ್ಲ ನೀವು ಅಂದ್ಕೊಂಡಂಗೆ ವಾಹನಗಳನ್ನು ಖರೀದಿ ಮಾಡ್ಬೋದು. ನಿಮ್ಮ ಬಿಸ್ನೆಸ್ಸು ಕೂಡ ಉತ್ತಮವಾಗಿ ನಡೀತದೆ. ಹೂಡಿಕೆಯ ಭಾಗ್ಯ. ಯಾರೆಲ್ಲ ಈ ಶೇರ್ ಮಾರ್ಕೆಟ್ಗಳಲ್ಲೆಲ್ಲ ಹೂಡಿಕೆ ಮಾಡ್ತಾರೆ ಅಥವಾ ಬೇರೆ ಬೇರೆ ಒಂದು ರಿಯಲ್ ಎಸ್ಟೇಟಲ್ಲಿ ಹೂಡಿಕೆ ಮಾಡೋರು ಅಥವಾ ಒಂದು ಸಿನಿಮಾ ರಂಗದಲ್ಲಿ ಹೂಡಿಕೆ ಮಾಡೋರು, ಇವರಿಗೆಲ್ಲ ಅತ್ಯುತ್ತಮವಾಗಿದೆ. ನೀವು ಕೇಳ್ಬೋದು, ಸಾಡೆ ಸಾತಿ ಇದ್ದರೂ ಹೂಡಿಕೆ ಮಾಡ್ಬೋದಾ ಅಂತ. ಇದೆಲ್ಲ ಬಂದು ಶುಕ್ರಗ್ರಹದ ಒಂದು ಶುಭ ಫಲದಿಂದ ಆಗುವಂಥದ್ದು. ಎಷ್ಟೇ ಆದರೂ ಕೂಡ ಒಂದು ಹಣಕಾಸು, ಒಂದು ಫೈನಾನ್ಷಿಯಲಿ ವಿಷಯ ಅಂತಂದರೆ ನೀವು ಸ್ವಲ್ಪ ಯೋಚನೆ ಮಾಡಲೇಬೇಕು. ಅದಕ್ಕೆಲ್ಲ ನೀವು ನುರಿತ ಮಾರ್ಗದರ್ಶಕರ ಸಹಾಯ ಸಲಹೆ ಪಡ್ಕೊಂಡು ಮಾಡುವಂಥದ್ದು ಅತ್ಯುತ್ತಮವಾಗಿರ್ತದೆ. ಯಾಕಂದರೆ ಹಣಕಾಸು ಅಂತಂದರೆ ತುಂಬ ತುಂಬ ಯೋಚನೆ ಮಾಡಿ ಕೆಲಸ ಮಾಡುವಂಥ ಒಂದು ಕಾರ್ಯಕ್ಷೇತ್ರ ಅದು. ಆದ್ದರಿಂದ ನೀವು ಯೋಚನೆ ಮಾಡಿ ಹಣದ ಹೂಡಿಕೆ ಮಾಡಿ. ಅಪರಿಚಿತ ವ್ಯಕ್ತಿಯ ಪರಿಚಯವಾಗುವಂಥದ್ದು. ನಿಮಗೆ ಈ ಏಪ್ರಿಲ್ ಮಾಸದಲ್ಲಿ ಮೇಷರಾಶಿಯವರಿಗೆ ಅಪರಿಚಿತ ವ್ಯಕ್ತಿಯಿಂದ ಒಂದು ಶುಭ ಫಲ ಸಿಗುವಂಥದ್ದು ಅಥವಾ ಅಪರಿಚಿತ ವ್ಯಕ್ತಿಯ ಒಂದು ಪರಿಚಯ ಆಗುವಂಥದ್ದು, ಅವರಿಂದ ಒಂದು ಧನಾಗಮನ ಆಗಿರಲಿ ಅಥವಾ ನೀವು ಮಾಡ್ತಿರುವಂಥ ಒಂದು ಕೆಲಸದಲ್ಲಿ ನಿಮಗೆ ಸಹಾಯವಾಗುವಂಥದ್ದು ಆಗ್ತದೆ. ಯಾರೇ ಇರಲಿ, ಎಷ್ಟೇ ಒಳ್ಳೆಯ ಅಪರಿಚಿತ ವ್ಯಕ್ತಿ ಇದ್ದರೂ ಕೂಡ ನೀವು ಒಂದು ಕೆಲಸ ಮಾಡಬೇಕು. ಸಾಡೆ ಸಾತಿಯ ಸಮಯ, ಶತ್ರುನೂ ಕೂಡ ಮಿತ್ರನ ರೂಪದಲ್ಲಿ ಬರ್ಬೋದು. ಹಾಗಾಗಿ ನೀವು ತೂಗಿ ಅಳತೆ ಮಾಡಿ ಆ ವ್ಯಕ್ತಿಯ ಸಹಾಯ ಪಡ್ಕೊಳ್ಳೋದು ಉತ್ತಮ. ಈ ಸಾಡೆ ಸಾತಿಯಲ್ಲಿ ಹಗ್ಗನೂ ಹಾವಾಗಿರುವಂಥ ಚಾನ್ಸಸ್ ಇರ್ತದೆ. ಯಾವುದಕ್ಕೂ ಕೂಡ ಸ್ವಲ್ಪ ಬುಡ ತುದಿ ಎಲ್ಲ ಯೋಚನೆ ಮಾಡಿ ಅಳೆದು ತೂಗಿ ಅವರ ಸಹಾಯ ಪಡ್ಕೊಳ್ಳಿ.
ಸಪ್ತಮಾಧಿಪತಿ ಧನಾಧಿಪತಿಯಾದಂಥ ಶುಕ್ರಗ್ರಹವು ನಿಮಗೆ ಅತ್ಯಂತ ಶುಭಕಾರಕವಾದಂಥ ಫಲಗಳೇ ಕೊಡುವಂಥದ್ದು. ವಿದೇಶ ಪ್ರಯಾಣ ಅಂತಂದರೆ ಯಾವುದೋ ಒಂದು ಆಫೀಸ್ ಕೆಲಸದ ಮೇಲೆ ಸ್ವಲ್ಪ ತಿರುಗಾಟ ಜಾಸ್ತಿ ಆಗ್ತದೆ ನಿಮಗೆ ಈ ಏಪ್ರಿಲ್ ಮಾಸದಲ್ಲಿ. ಅದು ವಿದೇಶ ಪ್ರಯಾಣ ಆಗಿರ್ಬೋದು ಅಥವಾ ನಿಮ್ಮ ಕಾರ್ಯಕ್ಷೇತ್ರದಿಂದ ಬೇರೆ ಬೇರೆ ಸ್ಥಳಗಳಿಗೆ, ರಾಜ್ಯಗಳಿಗೆ ಪ್ರಯಾಣ ಬೆಳೆಸುವಂತಹ ಯೋಗ ಭಾಗ್ಯನೂ ಇದೆ. ಹಾಗಾಗಿ ನೀವು ಎಲ್ಲೇ ಪ್ರಯಾಣ ಬೆಳೆಸಿದರೂ ಕೂಡ ಒಂದು ಸ್ವಲ್ಪ ಜಾಗ್ರತೆಯಾಗಿ ಇರಿ. ವಿದ್ಯಾಭ್ಯಾಸ ಉತ್ತಮ, ಜ್ಞಾನವೃದ್ಧಿಯಾಗುವಂಥದ್ದು. ಯಾರೆಲ್ಲ ವಿದ್ಯಾರ್ಥಿಗಳಿದ್ದಾರೆ ಅವರಿಗೆಲ್ಲ ಒಂದು ಜ್ಞಾನ ವೃದ್ಧಿಯಾಗುವಂಥದ್ದು, ನೀವು ಮಾಡ್ತಿರುವಂಥ ವಿದ್ಯಾಭ್ಯಾಸ ಅತ್ಯುತ್ತಮವಾಗಿರುವಂಥದ್ದು. ಅದೇ ರೀತಿಯಾಗಿ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬರೆದವರು ಅಥವಾ ಬರೀಲಿಕ್ಕೆ ಪ್ರಿಪೇರ್ ಆಗ್ತಿದ್ದವರು ಅವರಿಗೂ ಕೂಡ ಒಂದು ಉತ್ತಮ ಫಲಿತಾಂಶ ಅಂತ ಸಿಗುವಂಥದ್ದು. ಮತ್ತು ಅದರಿಂದ ಒಳ್ಳೆಯ ಒಂದು ರಿಸಲ್ಟ್ ನಿಮಗೆ ಬರ್ತದೆ. ಖಂಡಿತವಾಗಲೂ ನಿಮ್ಮ ಶ್ರಮ ಅಗತ್ಯ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ನೀವು ಎಷ್ಟು ಶ್ರಮಪಟ್ಟು ಕೆಲಸ ಮಾಡ್ತೀರೋ ಅಷ್ಟು ಉತ್ತಮವಾದಂಥ ಫಲಿತಾಂಶನೇ ಬರ್ತದೆ. ಹಾಗಾಗಿ ಈ ಏಪ್ರಿಲ್ ಮಾಸದಲ್ಲಿ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿದೆ. ಉದ್ಯೋಗ ಪ್ರಾಪ್ತಿಯಾಗುವಂಥದ್ದು. ಯಾರಿಗೆಲ್ಲ ಕೆಲಸ ಇರಲಿಲ್ಲ, ಯಾರೆಲ್ಲ ಕೆಲಸ ಹುಡುಕ್ತಾ ಇದ್ರಿ ಅವರಿಗೆಲ್ಲ ಒಂದು ಉದ್ಯೋಗ ಪ್ರಾಪ್ತಿಯಾಗುವಂಥದ್ದು. ಮತ್ತು ನೀವು ಮಾಡ್ತಿರುವಂಥ ಒಂದು ಕೆಲಸದಲ್ಲಿ ಗೌರವ, ಒಂದು ಪ್ರತಿಷ್ಠೆ, ಒಂದು ಪ್ರಮೋಷನ್ ಹೇಳುವಂಥದ್ದು ಆಗುವಂಥದ್ದಾಗ್ತದೆ. ಹಾಗಾಗಿ ಯಾರಿಗೆಲ್ಲ ಉದ್ಯೋಗ ಇಲ್ವೋ ಅಥವಾ ಯಾರೆಲ್ಲ ಉದ್ಯೋಗ ಮಾಡ್ತಿದ್ದವರಿಗೆ ಉದ್ಯೋಗ ಇಲ್ದಿದ್ದವ್ರಿಗೆ ಉದ್ಯೋಗ ಸಿಗುವಂಥದ್ದು, ಉದ್ಯೋಗದಲ್ಲಿದ್ದವರಿಗೆ ಒಂದು ಪ್ರಮೋಷನ್ ಹೇಳುವಂಥದ್ದು ಸಿಗ್ತದೆ. ಮದುವೆಯ ಯೋಗ. ಈ ಮೇಷರಾಶಿಯವರು ತುಂಬ ಜನರು ಈ ಮದುವೆ ಆಗಬೇಕು ಅಂದ್ಕೊಂಡು ಕಾಯ್ಕೊಂಡಿದ್ದವರು ಅಥವಾ ಮದುವೆ ಆಗದೇ ಇದ್ದವರು ಅಥವಾ ಕೆಲವೊಬ್ಬರು ವಿಚ್ಛೇದಿತರಿದ್ದಾರೆ, ಅವರಿಗೂ ಕೂಡ ಮರು ಮದುವೆಯ ಭಾಗ್ಯ ಹೇಳುವಂಥದ್ದಿದೆ. ಹಾಗಾಗಿ ನಿಮ್ಮ ಮೂಲ ಜಾತಕವನ್ನು ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ಮದುವೆಯ ವಿಚಾರ ಪ್ರಸ್ತಾಪ ಮಾಡಿ, ಗುರು ಹಿರಿಯರ ಜೊತೆಗೆ ಅವರ ಸಲಹೆ ಪಡ್ಕೊಳ್ಳಿ. ಅದರ ನಂತರ ನಿಮ್ಮ ಮುಂದಿನ ಹೆಜ್ಜೆ ಇಡಿ. ಸಂತಾನ ಭಾಗ್ಯ. ತುಂಬ ಜನರಿಗೆ ಮಕ್ಕಳಿಲ್ಲದೆ ಇರುವಂಥದ್ದು, ಮದುವೆಯಾಗಿ 2 ವರ್ಷ, 3 ವರ್ಷ, 10 ವರ್ಷ ಆದವರು ಅವರೆಲ್ಲ ಇದ್ದಾರೆ. ಹಾಗಾಗಿ ಇವರಿಗೆಲ್ಲ ಬಂದು ಒಂದು ಸಂತಾನ ಪ್ರಾಪ್ತಿಯ ಯೋಗ ಇದೆ. ಹಾಗಾಗಿ ನಿಮ್ಮ ನಿಮ್ಮ ಪ್ರಯತ್ನ ನೀವು ಮಾಡಿ, ಖಂಡಿತವಾಗಲೂ ಕೂಡ ಒಂದು ಸಂತಾನ ಭಾಗ್ಯ ಹೇಳುವಂಥದ್ದು ಈ ಏಪ್ರಿಲ್ ಮಾಸದಲ್ಲಿದೆ. ಧನಪ್ರಾಪ್ತಿ. ನೀವು ಮಾಡ್ತಿರುವಂಥ ಒಂದು ಉದ್ಯೋಗದಲ್ಲಿ ಅತ್ಯುತ್ತಮವಾದಂಥ ಒಂದು ಧನ ಲಾಭ ಬರುವಂಥದ್ದು, ಆರ್ಥಿಕವಾಗಿ ನೀವು ಸಬಲರಾಗುವಂಥದ್ದು ಈ ಏಪ್ರಿಲ್ ಮಾಸದಲ್ಲಿದೆ. ಸ್ಟಾರ್ಟಿಂಗ್ ಡೇಸಲ್ಲಿ ನಿಮಗೆ ಸಾಡೆ ಸಾತಿಯ ಎಫೆಕ್ಟ್ ಅಷ್ಟೊಂದು ಇರೋದಿಲ್ಲ. ನೀವು ಮೊದಲಿಂದ ಏನು ನಡ್ಕೊಂಡು ಬಂದಿದ್ರಿ, ಮೊದಲಿಂದ ನಿಮ್ಮ ಕಾರ್ಯಗಳು ಹೇಗೆ ನಡೀತಾ ಇತ್ತು, ನಿಮ್ಮ ಕರ್ಮಗಳು ಯಾವ ರೀತಿ ನಡೀತಾ ಇತ್ತು, ಅದೇ ರೀತಿಯಾದಂತಹ ಒಂದು ಧನಾಗಮನ ಆಗ್ತದೆ. ನೀವು ಹೆದರ್ಕೊಂಡು ನಂಗೆ ಸಾಡೆ ಸಾತಿ ಇದೆ, ಮುಂದೆ ಲಾಸ್ ಆಗ್ತೀನೇನೋ, ನಷ್ಟ ಆಗ್ತದೇನೋ ಅಂದ್ಕೊಂಡು ಹೆದರ್ಕೊಂಡು ಕೂತ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಹೋಗೋದು ನಷ್ಟಕ್ಕೇನೆ. ಹಾಗಾಗಿ ಹೆದರಿಕೆ ಹೇಳುವಂಥದ್ದು ಬೇಡ. ಅದರಲ್ಲೂ ಕೂಡ ಮೇಷರಾಶಿಯವರು ತುಂಬ ಧೈರ್ಯವಂತರು, ಶೂರವಂತರು, ಸಾಹಸವಂತರು. ನಿಮಗೆ ಅಷ್ಟೊಂದು ಎಫೆಕ್ಟ್ ಆಗೋದಿಲ್ಲ ಅಂದ್ಕೊಂಡಿದ್ದೀನಿ ನಾನು ಈ ಸಾಡೆ ಸಾತಿ ಹೇಳುವಂಥದ್ದು. ಹಾಗಾಗಿ ನಿಮ್ಮ ಧೈರ್ಯನೇ ನಿಮಗೆ ರಕ್ಷಣೆ ಕೊಡ್ತದೆ. ಒಂದು ಕೆಸರಿನಲ್ಲಿ ಇರುವಂತಹ ಕಮಲದ ಥರ ನೀವು ಮೊಳಗ್ತೀರಾ, ಬೆಳಗ್ತೀರಾ, ಅರಳ್ತೀರಾ.
ದಯವಿಟ್ಟು ಯಾರೂ ಕೂಡ ಸಾಡೆ ಸಾತಿಯ ಭಯಕ್ಕೆ ಬೀಳಬೇಡಿ. ಮುಂದೆ ನೋಡೋದಿದ್ದರೆ ನಿಮ್ಮ ಅದೃಷ್ಟ ಸಂಖ್ಯೆ 1 ಮತ್ತು 3 ಆಗಿರ್ತದೆ. ಅದರ ಪ್ರಕಾರ ಯಾರೆಲ್ಲ ನೀವು ಸಂಖ್ಯಾಶಾಸ್ತ್ರವನ್ನು ನಂಬಿಕೊಂಡು ಕೆಲಸ ಮಾಡೋರಿಗೆ 1 ಮತ್ತು 3 ಅದೃಷ್ಟ ಸಂಖ್ಯೆಯಾಗಿರ್ತದೆ. ಅದೇ ರೀತಿಯಾಗಿ ಸ್ತ್ರೀಯರ ವಿಚಾರಕ್ಕೆ ಬಂದರೆ ಒಂದು ಸ್ವಲ್ಪ ಮದುವೆ ಆದವ್ರಿಗೆ ಹೇಳ್ತಾ ಇದ್ದೀನಿ, ಮತ್ತು ಕೆಲವೊಬ್ಬರಿಗೆ ಎಂಗೇಜ್ಮೆಂಟ್ ಆದವರು ಅಥವಾ ಬೇರೆಯೊಬ್ಬರಿಗೆ ಒಬ್ಬರೊಬ್ಬರು ಪರಸ್ಪರವಾಗಿ ಪ್ರೀತಿ ಮಾಡ್ತಾ ಇರೋರಿಗೆ, ಸ್ಪೆಷಲಿ ಸ್ತ್ರೀಯರಿಗೆ ಹೇಳುತ್ತಿರುವಂಥದ್ದು ಮೇಷರಾಶಿಯವರಿಗೆ ಒಂದು ಸ್ವಲ್ಪ ನಿಮ್ಮ ಸಂಗಾತಿಯ ಜೊತೆಗೆ ಕಿರಿಕಿರಿ ಉಂಟಾಗ್ಬೋದು, ಸ್ವಲ್ಪ ಎಚ್ಚರಿಕೆ ಅಗತ್ಯ. ಸುಮ್ಮ ಸುಮ್ಮನೆ ಮಾತಿಗೆ ಮಾತು ಬೆಳೆದು ನಿಮ್ಮಿಬ್ಬರಲ್ಲೇ ಬಂದುಬಿಟ್ಟು ಒಂದು ವೈಮನಸ್ಸು ಹುಟ್ಕೊಳ್ಳುವಂಥದ್ದು, ಮನಸ್ತಾಪ ಹುಟ್ಕೊಳ್ಳುವಂಥದ್ದು ಆಗ್ತದೆ. ಅದೆಲ್ಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಏನೇ ಮನಸ್ತಾಪ ಹುಟ್ಕೊಳ್ಳಿ, ಏನೇ ಇದ್ದರೂ ಕೂಡ ನೀವು ಖಂಡಿತವಾಗ್ಲೂ ಸ್ವಲ್ಪ ತಣ್ಣಗಾಗಿ ಮಾತಾಡಬೇಕಾಗ್ತದೆ, ಅಥವಾ ಇರ್ಸು ಮುರ್ಸು ಮಾಡ್ಕೊಳ್ಳೋಕೆ ಹೋಗಬೇಡಿ. ಎಷ್ಟೇ ನಿಮಗೆ ಕೋಪ ಬಂದರೂ ಕೂಡ ಆ ಕೋಪ ನಿಮ್ಮ ಕಂಟ್ರೋಲಲ್ಲಿರಲಿ, ಕೋಪದ ಕಂಟ್ರೋಲಲ್ಲಿ ನೀವು ಹೋಗೋಕೆ ಹೋಗಬೇಡಿ. ಮೇಷರಾಶಿಯವರಿಗೆ ಸ್ವಲ್ಪ ಕೋಪ ಜಾಸ್ತಿ. ಸಡನ್ನಾಗಿ ಯಾವುದಾದ್ರೂ ಒಂದು ಡಿಸಿಷನ್ ತೊಗೊಳಕ್ಕೆ ಹೋಗಬೇಡಿ. ಸಡನ್ನಾಗಿ ಡಿಸಿಷನ್ ತೊಗೊಂಡ್ರೆ ಏನಾಗ್ತದೆ ಕೇಳಿದ್ರೆ, ನಾಳೆ ದಿನ ಅದರಿಂದ ಬರುವಂತಹ ಒಂದು ಫಲಿತಾಂಶ ತೀರಾ ಕೆಟ್ಟದಾಗಿರ್ತದೆ. ಸಾಡೆ ಸಾತಿಯ ಸಂದರ್ಭದಲ್ಲಿ ಇಂಥ ಕೆಟ್ಟ ಕೋಪಗಳು ಬರ್ತದೆ, ಇಂಥ ಡಿಸಿಷನ್ ತಗೊಳ್ಳುವಂಥ ಸಮಯ ಸಂದರ್ಭಗಳು ನಿಮ್ಗೆ ಒದಗಿ ಬರ್ತದೆ. ಹಾಗಾಗಿ ಸಡನ್ನಾಗಿ ಯಾವುದೇ ರೀತಿಯಾದಂಥ ಒಂದು ಡಿಸಿಷನ್ನು ತೊಗೊಳಕ್ಕೆ ಹೋಗಬೇಡಿ. ಕೆಲವೊಂದಿಷ್ಟು ದುಂದು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಅನವಶ್ಯಕವಾಗಿ ಖರ್ಚುಗಳು ಅಂತ ಬರುವಂಥದ್ದು, ಅದು ಕೆಲವೊಂದಿಷ್ಟು ಮೆಡಿಕಲ್ ಖರ್ಚು ಇರ್ಬೋದು, ಅಥವಾ ಏನಾದರೂ ಒಂದು ಖರ್ಚು ಇರ್ತದೆ ನಿಮಗೆ, ನೀವು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಿರೋದಿಲ್ಲ, ಈ ಥರ ಖರ್ಚು ಬರ್ಬೋದಾ ಅಂದ್ಕೊಂಡು ಅಂಥ ಖರ್ಚುಗಳು ಬರ್ತದೆ. ಅದಕ್ಕಾಗಿ ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮುಂಜಾಗ್ರತೆಗಳು, ಕೆಲವೊಂದು ಎಚ್ಚರಿಕೆಗಳು ನಿಮಗೆ ಇನ್ನು ಮುಂದೆ ಹೇಳ್ತೀನಿ, ಕೇಳ್ಕೊಳ್ಳಿ. ಅಂಥದ್ದೇನೋ ಭಯ ಬೀಳುವಂಥ ಎಚ್ಚರಿಕೆ ಅಂದ್ಕೊಂಡು ನಾನು ಹೇಳ್ತಾ ಇಲ್ಲ. ಏನೇನೆಲ್ಲ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಗಳು ಅಥವಾ ಸಮಸ್ಯೆಗಳು ಬರ್ಬೋದು ಅಂತಂದರೆ, ಒಂದು ಈಗ ಹೇಳಿದೆ ನಾನು, ದುಂದು ವೆಚ್ಚ ಆಗ್ಬೋದು ಅಂದ್ಕೊಂಡು. ಇನ್ನು ಹಣಕಾಸಿನ ವಿಚಾರದಲ್ಲಿ ತುಂಬ ಸೂಕ್ಷ್ಮವಾಗಿರಬೇಕು ತಾವು. ಸಾಲನೂ ಕೊಡಬೇಡಿ, ಸಾಲನೂ ತಗೋಬೇಡಿ. ಅದು ಎರಡೂ ಮಾಡೋಕ್ಕೆ ಹೋದರೆ ಏನೆಲ್ಲ ಏನೆಲ್ಲ ಪ್ರಾಬ್ಲಮ್ಗಳು ಬರ್ಬೋದು. ಒಂದು, ಸಾಲ ಕೊಟ್ಟರೆ ವಾಪಸ್ ಬರೋದೇ ಇಲ್ಲ ಅದು. ಇನ್ನೊಂದು, ಸಾಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸಾಲ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಅದನ್ನು ತೀರ್ಸೋಕ್ಕಾಗೋದಿಲ್ಲ ನಿಮ್ಮ ಹತ್ರ. ಅದಕ್ಕೆ ಬಡ್ಡಿ, ಬಡ್ಡಿಗೆ ಚಕ್ರ ಬಡ್ಡಿ, ಮೀಟ್ರ್ ಬಡ್ಡಿ ಎಲ್ಲ ಬೀಳ್ತಾ ಹೋಗ್ತದೆ. ಅದಕ್ಕಾಗಿ ಏನೇ ಸಮಸ್ಯೆ ಇದ್ದರೂ ಕೂಡ ನಿಮ್ಮಲ್ಲಿ ಏನಿದೆಯೋ, ನಿಮ್ಮ ಸೇವಿಂಗ್ಸ್ ಏನಿದೆಯೋ ಅದರಲ್ಲೇ ವಹಿವಾಟುಗಳನ್ನ ಮಾಡ್ಕೊಳ್ಳಿ. ತಾಳ್ಮೆ ಅತೀ ಮುಖ್ಯವಾಗುವಂಥದ್ದು ನಿಮಗೆ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ತಾಳ್ಮೆಯೇ ನಿಮಗೆ ಕಾಪಾಡುವಂಥದ್ದು. ಯಾರು ಏನೇ ಹೇಳಲಿ, ಅದು ನನಗೆ ಹೇಳಿದ್ದಲ್ಲ, ಅದು ಬೇರೆಯವ್ರಿಗೆ ಹೇಳಿದ್ದು, ಅದು ನಾನು ಕೇಳಿಸ್ಕೊಂಡೇ ಇಲ್ಲ ಅಂದ್ಕೊಂಡು ನೀವು ಉಳಿದ್ರೆ ತುಂಬ ಒಳ್ಳೆಯದು. ಅವ್ನು ನನಗೆ ಹಾಗೆ ಯಾಕಂದ, ಇವನು ಯಾಕೆ ನಂಗೆ ಹೀಗೆ ಹೇಳಬೇಕಾಗಿತ್ತು, ಇಂಥವೆಲ್ಲ ಮಾತುಗಳನ್ನು ಬೇರೆಯವ್ರದ್ದು ಕೇಳಿಕೊಂಡು ನೀವು ಅವ್ರ ಮೇಲೆ ಹೋದರೆ ಅದು ಮುಂದೊಂದು ದಿನ ತುಂಬ ದೊಡ್ಡ ಜಗಳನೂ ಆಗ್ಬೋದು, ಅಥವಾ ಗಲಾಟೆನೂ ಆಗ್ಬೋದು, ಅಥವಾ ಕೈ ಕೈ ಕೂಡ ಮಿಲಾಯಿಸಲಿಕ್ಕೆ ಸಾಧ್ಯತೆಗಳಿರ್ತದೆ. ಹಾಗಾಗಿ ಮೊದಲೇ ಮೇಷರಾಶಿಯವರು ಒಂದು ಸ್ವಲ್ಪ ಧೈರ್ಯನೂ ಜಾಸ್ತಿ, ಒಂದು ಸಹ ಒಂದು ಸ್ವಲ್ಪ ಸಾಹಸಮಯ ವ್ಯಕ್ತಿಗಳು ಕೂಡ ಆಗಿರ್ತಾರೆ. ನಿಮ್ಮ ಸಾಹಸನ ಬೇರೆಯವ್ರ ಮೇಲೆ ತೋರ್ಸೋಕೆ ಹೋಗಬೇಡಿ. ಅದೇ ರೀತಿಯಾಗಿ ಉದ್ಯೋಗ ಕ್ಷೇತ್ರದಲ್ಲಿ ನೀವು ಮಾಡ್ತಿರುವಂಥ ಕೆಲಸ ಯಾವ ಆಫೀಸಲ್ಲಿ ಮಾಡ್ತಿದ್ರಿ ಅಥವಾ ನಿಮ್ಮ ಸ್ವಂತ ಬಿಸ್ನೆಸ್ ಆಗಿರಲಿ, ನೀವು ಸಾವಿರಾರು ಜನರಿಗೆ ಮೀಟ್ ಮಾಡಬೇಕಾಗ್ತದೆ, ಸಾವಿರಾರು ಜನರ ಜೊತೆಗೆ ವ್ಯವಹಾರ ಮಾಡಬೇಕಾಗ್ತದೆ. ಅಂಥವ್ರ ಜೊತೆ ಎಲ್ಲ ಒಂದು ತಾಳ್ಮೆಯಿಂದ ಮಾತಾಡಿ. ನಿಮಗೆ ಸಮಸ್ಯೆಗಳು ಸಾವಿರ ಇರಲಿ, ನಿಮ್ಮ ಸಮಸ್ಯೆನ ತೊಗೊಂಡೋಗ್ಬಿಟ್ಟು ಬೇರೆಯವ್ರ ಮೇಲೆ ಹಾಕೋಕೆ ಹೋಗಬೇಡಿ. ಅದರಿಂದ ನಿಮಗೆ ಲಾಭ ಆದರೆ ಓಕೆ, ಲಾಭನೇ ಆಗದೇ ನಷ್ಟನೇ ಬರ್ತದೆ ಅಂತಂದಮೇಲೆ ಅಂಥವೆಲ್ಲ ನೀವು ನಿಮ್ಮ ಟೆನ್ಷನು, ನಿಮ್ಮ ಕಿರಿಕಿರಿ, ನಿಮ್ಮ ಮನೆಯಲ್ಲಿರೋ ಆದಂಥ ಒಂದು ಸಣ್ಣ ಪುಟ್ಟ ಇರುಸು ಮುರುಸು ಎಲ್ಲ ಬಂದುಬಿಟ್ಟು ಆ ಕೋಪನ ಬೇರೆಯವ್ರ ಮೇಲೆ ಹಾಕೋಕೆ ಹೋದರೆ ಅದು ನಷ್ಟ ನಿಮಗೆ ಆಗ್ತದೆ. ಹಾಗಾಗಿ ಎಲ್ಲೂ ಕೂಡ ನಿಮ್ಮ ತಾಳ್ಮೆಯನ್ನು ಕಳ್ಕೋಬೇಡಿ, ಸಿಟ್ಟನ್ನು ತೋರಿಸ್ಬೇಡಿ. ಸದ್ಯದ ಮಟ್ಟಿಗೆ ಎಲ್ಲನೂ ಚೆನ್ನಾಗಿದೆ. ಸಾಡೆ ಸಾತಿ ಬಿಟ್ಟರೆ ಮಿಕ್ಕಿದ ಎಲ್ಲ ಗ್ರಹ ಫಲಗಳು ತುಂಬ ಅತ್ಯದ್ಭುತವಾಗೇ ಇದೆ ನಿಮಗೆ. ಆದರೂ ಕೂಡ ನಿಮಗೆ ಒಂದು ಜಾಗೃತರಾಗಿರಿ ಅಂದ್ಕೊಂಡು ನಾನು ಹೇಳ್ತಾ ಇರುವಂಥದ್ದು. ಅದೇ ರೀತಿಯಾಗಿ ವಾಹನ ಚಾಲಕರು ಮೈಯೆಲ್ಲ ಕಣ್ಣಾಗ್ಬಿಟ್ಟು ನಿಮ್ಮ ನಿಮ್ಮ ಗಾಡಿಗಳನ್ನು ಓಡಿಸ್ಬೇಕು, ನೀವು ವಾಹನವನ್ನು ಚಾಲನೆ ಮಾಡಬೇಕು. ಕೆಲವೊಂದಿಷ್ಟು ಸಣ್ಣ ಪುಟ್ಟ ಅಪಘಾತಗಳಾಗ್ಬೋದು. ನಿಮ್ಮ ಯಾವುದೋ ಒಂದು ಯೋಚನೆಯಲ್ಲಿ ನೀವು ಗಾಡಿ ಓಡಿಸೋದು, ಅಥವಾ ಎಲ್ಲೋ ಒಂದು ಕಡೆಗೆ ಫೋನ್ ಹೆಲ್ಮೆಟ್ ಒಳಗಡೆ ಹಾಕ್ಕೊಂಡು ಮಾತಾಡ್ತಾ ಹೋಗುವಂಥದ್ದು, ಅಥವಾ ನೀವು ಸ್ಟೇರಿಂಗಲ್ಲಿ ಕೈ ಇಟ್ಕೊಂಡಾಗ ಯಾವುದೋ ಹೆಡ್ಫೋನ್ ಚುಚ್ಕೊಂಡು ಕಿವಿಗೆ ಯಾವುದೋ ಒಂದು ಗುಂಗಲ್ಲಿ ಮಾತಾಡ್ಕೊಂಡು ಹೋಗಿ ಯಾರಿಗಾದರೂ ಟಚ್ ಮಾಡ್ಕೊಳ್ಳುವಂಥದ್ದೆಲ್ಲ ಆಗ್ಬೋದು. ಅದೆಲ್ಲ ಅದಕ್ಕೂ ನೀವು ಬ್ರೇಕ್ ಇಡಬೇಕು. ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಫೋನನ್ನು ಯೂಸೇ ಮಾಡಬೇಡಿ ಚಾಲನೆಯಲ್ಲಿರಬೇಕಾದ್ರೆ. ಇಂಥವೆಲ್ಲ ಸಾಡೆ ಸಾತಿ ಸಮಯದಲ್ಲಿ ಏನಾಗ್ತದೆ ಕೇಳಿದ್ರೆ ಅದು ಹೇಳಿ ಕೇಳಿ ಯಾವುದೂ ಒಂದು ಆಗೋದಿಲ್ಲ, ಆಕಸ್ಮಿಕವಾಗಿ ಆಗುವಂಥದ್ದು. ಹಾಗಾಗಿ ಆದಷ್ಟು ನೀವು ಜಾಗೃತರಾಗಿರಬೇಕಾಗ್ತದೆ. ಯಾವುದೇ ಕೆಲಸ ಮಾಡೋಕ್ಕೆ ಹೋದರೂ ಕೂಡ ಒಂದು ಸ್ವಲ್ಪ ವಿಳಂಬ ಅಂತ ಹೇಳುವಂಥದ್ದು ಹಾಗೇ ಆಗ್ತದೆ ಸಾಡೆ ಸಾತಿ ಟೈಮಲ್ಲಿ. ಹಾಗಂತ ಕೆಲಸ ಆಗೋದಿಲ್ಲ ಅಂದ್ಕೊಂಡು ನಾನು ಹೇಳೋದಿಲ್ಲ. ಇವತ್ತಾಗೋ ಕೆಲಸ ಒಂದಿನ ಬಿಟ್ಟಾಗ್ಬೋದು, ಆದರೆ ಕೆಲಸ ಆಗೇ ಆಗ್ತದೆ. ಧೈರ್ಯವಾಗಿರಬೇಕು ನೀವು. ಸಾಡೆ ಸಾತಿಯ ಸಂದರ್ಭದಲ್ಲಿ ಒಂದು ಸ್ವಲ್ಪ ಪ್ಲ್ಯಾನಿಂಗ್ ಅಗತ್ಯವಾಗಿರ್ತದೆ. ಏನು ಮಾಡಿದರೆ ಏನಾಗ್ಬೋದು, ಹೀಗೆ ಮಾಡಿದರೆ ಎಷ್ಟು ನನಗೆ ಧನಲಾಭ ಬರ್ಬೋದು, ಅಥವಾ ಆ ರೀತಿ ಯೋಚನೆ ಮಾಡಿದ್ರೆ ಎಷ್ಟು ನಂಗೆ ಲಾಸ್ ಆಗ್ಬೋದು. ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಇರಲಿ ನಿಮ್ಮ ಮೈಂಡಲ್ಲಿ. ಮೊದಲು ನೆಗೆಟಿವ್ ಯೋಚನೆ ಮಾಡ್ಕೊಳ್ಳಿ, ಅದಾಗಿದ ಮೇಲೆ ಪಾಸಿಟಿವ್ ಕಡೆಗೆ ಬನ್ನಿ. ಡೆಫಿನೆಟ್ಲಿ ಇದು ಕೆಲಸ ಆಗ್ತದೆ, ಈ ಟ್ರಿಕ್ಸ್ ನಿಮ್ಗೆ ವರ್ಕೌಟ್ ಆಗ್ತದೆ. ಇಲ್ಲ ನಾನು ಇದ್ದಿದ್ದೆ ಹೀಗೆ ಮೊದಲಿಂದನೂ, ಹಾಗೆ ಮಾಡ್ಕೊಂಬಂದಿದ್ದೀನಿ, ನಾನು ಇಷ್ಟು ದೊಡ್ಡ ಕೋಟ್ಯಾಧಿಪತಿ ಆಗಿದ್ದೀನಿ, ಇಷ್ಟೆಲ್ಲ ನಾನು ಗಳಿಸಿದ್ದೀನಿ ಅಂದ್ಕೊಂಡು ಹೋದರೆ ಸಾಡೆ ಸಾತಿ ಅನುಭವ ಯಾರಿಗೂ ಬೇಡ. ಅದು ಈಗ ಅನುಭವಿಸುವಂಥ ಮಕರ ರಾಶಿಯವ್ರಿಗೆ ಗೊತ್ತಿರುತ್ತೆ, ಮೀನಾ ರಾಶಿಯವ್ರಿಗೆ ಗೊತ್ತಿರುತ್ತೆ, ಕುಂಭರಾಶಿಯವ್ರಿಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಹಾಗಾಗಿ ಮುಂದೆ ಬರುವಂಥ ಸರದಿ ನಿಮ್ಮದು, ಅದು ನಿಧಾನ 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 ಒಂದೊಂದೇ ಸ್ಟೆಪ್ಪಾಗಿ ಬರ್ತದೆ. ಆದರೂ ಕೂಡ ನಾನು ನಿಮ್ಗೆ ಹೇಳೋದು, ಪ್ರಾರಂಭದಲ್ಲಿ ಇದರ ಎಫೆಕ್ಟ್ ಅಷ್ಟೊಂದು ಇರೋದಿಲ್ಲ. ಪ್ರಾರಂಭದಲ್ಲಿ ನಿಮ್ಗೆ ಯಾವುದ್ರ ಬಗ್ಗೆನೂ ಅರಿವಿರೋದಿಲ್ಲ. ಹಾಗಾಗಿ ಮೊದಲೇ ನಾವು ಪ್ರಿಕಾಷನ್ ತೊಗೊಂಡ್ಬಿಟ್ರೆ ಮುಂದೆ ನಿಮಗೆ ಸಾಡೆ ಸಾತಿಯ ಅನುಭವನೂ ಆಗೋದಿಲ್ಲ, ಅದರದ್ದು ಯಾವುದೇ ಒಂದು ಎಫೆಕ್ಟು ಕೂಡ ನಿಮ್ಗೆ ಬರೋದಿಲ್ಲ. ಹಾಗಾಗಿ ಆದಷ್ಟು ಧಾರ್ಮಿಕ ಕಾರ್ಯಗಳನ್ನು ಮಾಡಿ, ಆದಷ್ಟು ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನ ಮಾಡಿ. ಸ್ಪೆಷಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಶನಿಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ, ಈಶ್ವರನ ದೇವಸ್ಥಾನಕ್ಕೆ ಹೋಗಿ, ನಿಮಗೆ ಎಲ್ಲ ಒಳ್ಳೆಯದೇ ಆಗ್ತದೆ ಬಿಟ್ಟರೆ ಕೆಡ್ಕಂತೂ ಆಗೋದಿಲ್ಲ. ಪ್ರತಿ ಶನಿವಾರ ಮರೆಯದೇ ನೀವು ಶನೇಶ್ವರನ ಒಂದು ದರ್ಶನ ಮಾಡಿ, ಅಲ್ಲಿ ದೀಪಕ್ಕೆ ಎಣ್ಣೆ ಹಾಕಿ ಇಷ್ಟೆಲ್ಲ ಮಾಡಿದರೆ ಯಾವ ಸಾಡೆ ಸಾತಿನೂ ಬರೋದಿಲ್ಲ. ಆದರೆ ಏಪ್ರಿಲ್ ಹೇಳುವಂಥದ್ದು ನಿಮಗೆ ಅತ್ಯುತ್ತಮವಾಗಿದೆ. ನೀವು ಯಾವುದೇ ಕಾರ್ಯ ಮಾಡಿದರೂ ಕೂಡ ಅದರಲ್ಲಿ ನಷ್ಟ ಸೋಲು ಹೇಳುವಂಥದ್ದಿಲ್ಲ ಸದ್ಯದ ಮಟ್ಟಿಗೆ. ಹಾಗಾಗಿ ಈ ಏಪ್ರಿಲ್ ಹೇಳುವಂಥದ್ದು ಅತಿ ಉತ್ತಮವಾಗಿ ನೀವು ಅನುಭವಿಸಿ ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.